ಸಚ್ಚಿದಾನಂದರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ವೇದಿಕೆ ಮೇಲೆ ಇರುವ ಹಾಗೂ ಮುಂಭಾಗದಲ್ಲಿರುವ ಎಲ್ಲ ನನ್ನವರೇ, ನಿಮಗೆಲ್ಲ ಅನಂತ ಅನಂತ ನಮಸ್ಕಾರ. ಬ್ರಹ್ಮೂರು ಅದು ನಮ್ಮೂರು. ಯಾಕೆಂದ್ರೆ ಅಲ್ಲಿ ಅನೇಕರು ಶಿಷ್ಯರಿದ್ದಾರೆ ನನಗೆ. ಅದರ ಜೊತೆಗೆ ತಾಳಮದ್ದಳೆ ಮಾಡುವ ಕಲಾವಿದರಿದ್ದಾರೆ ಅಲ್ಲಿ. ಗಟ್ಟಿಯಾಗಿ ಒಂದು ಕೂ ಹಾಕಿದ್ರೆ ಒಂದು ಆಟನೂ ಮಾಡಿಬಿಡ್ಬೋದು ಒಂದೆರಡು ಮೂರು ತಾಸಿನಲ್ಲಿ. ಅಂತಹ ಒಂದು ಕಲಾಗ್ರಾಮ ಅದು ಬ್ರಹ್ಮೂರು ಅಂತಂದ್ರೆ. ಬ್ರಹ್ಮೂರು, ಕಬ್ಗಾಲು, ನಾಗೂರು ಆ ಕಡೆ ಎಲ್ಲ ಸೇರಿ ಆ ಊರಿನಲ್ಲಿ ಇವತ್ತಿನಿಂದಲ್ಲ, ನಾನು ಸಣ್ಣವನಿಂದ ಇದ್ದಾಗ್ಲಿಂದ ನೋಡ್ತಾ ಇದ್ದೇನೆ. ಅದೊಂದು ಈ ವಾತಾವರಣವನ್ನು ಹಾಗೇ ಉಳಿಸ್ಕೊಂಡು ಬಂದಿದೆ. ಆದರೆ ಆ ಊರಿನಲ್ಲಿ ಹುಟ್ಟಿದ ಒಬ್ಬ ಮಾಣಿ ನಮ್ಮ ಶಂಕರ ಇವತ್ತು ಇಡೀ ಊರಿಗೆ ಖ್ಯಾತಿಯನ್ನು ತಂದುಕೊಟ್ಟಂತಹ ನಿಮಿಷ ಇದು. ನಾವು ಮುಂದೆ ಹೋದ ತಕ್ಷಣ ನಮಗೆ ಹಿಂದಿದ್ದವರು ಮರೆತು ಹೋಗ್ತಾರೆ ಸಾಮಾನ್ಯವಾಗಿ. ನಾನು ನೋಡಿದ್ದೇನೆ, ಗುರುಗಳನ್ನು ಮರೆತ ಶಿಷ್ಯರು ಬೆಳೀತಾ ಇದ್ದದ್ದನ್ನು ಕಂಡಿದ್ದೇನೆ, ಇಲ್ಲ ಅಂತಲ್ಲ. ಆದರೆ ಒಬ್ಬ ನಿಯತ್ತಿದ್ದ ಮನುಷ್ಯ, ನಿಯತ್ತು ಅಂತ ಹೇಳುವುದಕ್ಕೆ ಇಂತಹ ಗೌರವವನ್ನ ಬೇರೆಯವರಿಗೆ ಕೊಟ್ಟು ತಾನೂ ಆ ಗೌರವ ಉಳಿಸ್ಕೊಳ್ತಾನೆ ಅನ್ನೋದಕ್ಕೆ ಸಾಕ್ಷಿ ಇದು. ನಮಗೆ ಗೌರವ ಬರಬೇಕು ಅಂತಾದ್ರೆ ನಾವು ಬೇರೆಯವರನ್ನ ಗೌರವಿಸುವುದು ಕಲಿಬೇಕು ಮೊದಲು. ನಮ್ಮಷ್ಟಕ್ಕೆ ನಾವು ಇವತ್ತು ಯಕ್ಷಗಾನ ಅಂತ ಹೇಳ್ತೇವಲ್ಲ, ಇದಕ್ಕಾಗಿ ಒಂದು ಒಂದು ಪೈಸೆ ಕೂಡ ತಕೊಳ್ಳದೆ ಯಕ್ಷಗಾನ ಉಳಿಸಿದವರು ಇದ್ದಾರೆ, ಒಂದು ಪ್ರಸಾದ ಕಡಿ ತಕೊಂಡು ಯಕ್ಷಗಾನ ಉಳಿಸಿದವರು ಇದ್ದಾರೆ. ನಮ್ಮ ಹಿಂದಿನವರು ಕೊಟ್ಟ ಕೊಡುಗೆ ಸಣ್ಣದಲ್ಲ ಇದು. ಆ ಪರಂಪರೆ ಅಂತ ಹೇಳುವಾಗ ಇಷ್ಟು ದೊಡ್ಡ ಜವಾಬ್ದಾರಿ ನಮಗಿದೆ ಅಂತ ಈಗ ಅನ್ನಿಸ್ತದೆ ಅದನ್ನು ನೋಡುವಾಗ. ಯಾಕೆಂದ್ರೆ ನಾನು ನನ್ನ ಸಣ್ಣ ಪ್ರಾಯದಲ್ಲಿ ಕೂಡ ಆರು ಏಳು ಕಿಲೋಮೀಟರ್ ಪೆಟ್ಟಿಗೆ ಹೊತ್ಕೊಂಡು ಹೋಗಿ ವೇಷ ಮಾಡಿದವನಿದ್ದೇನೆ ನಾನು, ಇನ್ನೂ ನೆನಪಿದೆ. ಅಂತ ಊರುಗಳಿವೆ ಇಲ್ಲೆಲ್ಲ, ಕಬ್ಗಾಲು, ಬ್ರಹ್ಮೂರು ಎಲ್ಲ ಅದೇ ಥರದ ಊರು ತಾನೆ. ಮನುಷ್ಯ ಕಲಾವಿದನಾಗೋದು ಒಳ್ಳೇದು, ನೀವೆಲ್ಲ ತುಂಬಾ ಅಭಿಮಾನಿಗಳು ಇದ್ದೀರಿ, ಸಂತೋಷ ಪಡ್ತೀರಿ, ಎಲ್ಲ ಹೌದು. ಆದ್ರೆ ಅವ ಒಬ್ಬ ಮನುಷ್ಯನೂ ಆಗ್ತಾನೆ ಅಂತಾದ್ರೆ ಅದು ದೇವರು ಕೊಟ್ಟದ್ದು ಅನುಗ್ರಹ ಅದು ಅಂತ ಅಂದ್ ಅಂದ್ಕೊಳ್ಬೇಕು. ಶಂಕರ ಹಾಗೆ ಒಬ್ಬ ಕಲಾವಿದನೂ ಹೌದು, ಒಬ್ಬ ಮನುಷ್ಯನೂ ಹೌದು. ಮನುಷ್ಯನಾಗೋದು ಬಹಳ ಕಷ್ಟ ನೋಡಿ. ಅಂದ್ರೆ ಈ ಗುಣ ಇದ್ರೆ ಮಾತ್ರ ಸಮಾಜಕ್ಕೆ ಏನೋ ಏನಾದ್ರೂ ಕೊಡಬೇಕು ಅಂತಿದ್ರೆ ಇದು ಎಷ್ಟು ದೊಡ್ಡ ದೇಣಿಗೆ ಇವತ್ತು ಕೊಟ್ಟದ್ದವ. ತನ್ನ ಗುರುವನ್ನು ಗೌರವಿಸಬೇಕು ಅನ್ನೋದು ನಮ್ಮ ಪ್ರಾಚೀನ ಪರಂಪರೆ. ಆ ಪರಂಪರೆಯಲ್ಲಿ ಈ ಹೊತ್ತು ಗುರುಗೌರವವನ್ನು ಮಾಡಿದ್ದಾನಲ್ಲ, ಇದು ಮುಂದಿನವರಿಗೊಂದು ಪಾಠ. ಓಹೋ, ನಾವು ನಮ್ಮ ಗುರುಗಳಿಗೆ ಗೌರವ ಮಾಡಬೇಕು ಅಂತ ನಾಲ್ಕು ಜನರಿಗೆ ಹೊಳೆದ್ರೆ ಅದು ಎಷ್ಟು ದೊಡ್ಡ ಪಾಠ ಆಯಿತು ನೋಡಿ. ಹಾಗಾಗಿ ಶಂಕರ, ನಾನು ಅನೇಕ ತಾಳಮದ್ದಲೆಯಲ್ಲಿ ಅವನ ಪದ್ಯ ಕೇಳಿ ಸಂತೋಷಪಟ್ಟವರು. ನನ್ನನ್ನು ಕುಣಿಸಿದ್ದಾನವ, ಇಲ್ಲ ಅಂತಿಲ್ಲ. ನಾನು ಬಹಳ ಪ್ರೀತಿಯಿಂದ ಗೌರವಿಸುವ ಒಬ್ಬ ವ್ಯಕ್ತಿ. ಯಾಕೆ ಸಂತೋಷ ಅಂತಂದ್ರೆ ಯಕ್ಷಗಾನದ ಮಟ್ಟು ಚೆನ್ನಾಗಿ ಗೊತ್ತಿದೆ ಅವನಿಗೆ. ಯಕ್ಷಗಾನಕ್ಕೆ ಪ್ರಧಾನವಾಗಿರುವುದು ಮಟ್ಟು, ರಾಗ ಅನ್ನೋದು ಆಮೇಲೆ. ನಮ್ಮ ಹಿಂದಿನ ಪದ್ಧತಿ ಎಲ್ಲ ಹಾಗೇನೆ. ಆ ಯಕ್ಷಗಾನದ ಮಟ್ಟು ಗೊತ್ತಿದೆ ಅವನಿಗೆ. ಯಾವ ಪ್ರಸಂಗ ಬೇಕಾದ್ರೂ ಕೊಡಿ, ಒಂದ್ಸಲ ನೋಡಿ ಆಡಿಸುವ ಸಾಮರ್ಥ್ಯ ಇದೆ ಅವನಿಗೆ. ಹಳೆಯ ಪ್ರಸಂಗ ಆಡಿಸುವುದು ಇವತ್ತು ಅನೇಕ ಭಾಗವತರಿಗೆ ಬಹಳ ಕಷ್ಟ ಗೊತ್ತು, ನಾವು ನೋಡ್ತೇವೆ, ಕೇಳ್ತೇವಲ್ಲ. ಹೊಸ ಕಾಲದಲ್ಲಿ ಪದ್ಯ ಬರೆಯುವವರು ಹಾಗೇನೆ. ಈಗಷ್ಟೇ ನಾನು ರಾಘವಾಚಾರ್ಯ ಹತ್ರ ಹೇಳ್ತಾ ಇದ್ದೆ, ರಾಘವೇಂದ್ರ ಹತ್ರ, ಹೊಸ ಪ್ರಸಂಗ ಬಂದದೆ ಹುಷಾರಿ ಅಂತ ಹೇಳಿದ್ದೇನೆ. ಯಾಕಂದ್ರೆ ನಾ ಕೇಳಿದ್ದೇನೆ ಹಾಡು, ಸಿನಿಮಾ ಹಾಡುಗಳನ್ನ ಆ ಇಡೀ ಲೈನ್ ಲೈನಲ್ಲೇ ಪದ್ಯದಲ್ಲಿ ಸೇರಿಸ್ಬಿಟ್ಟಿದ್ದಾರೆ ಎಷ್ಟೋ ಜನ. ಏನು ನಮ್ಗೆ ದಾರಿದ್ರ್ಯನ ಯಕ್ಷಗಾನದವರಿಗೆ? ಯಕ್ಷಗಾನಿಗೆ ದಾರಿದ್ರ್ಯ ಇಲ್ಲ. ಬೇರೆ ಕ್ಷೇತ್ರದಿಂದ ನಮ್ಮ ಕ್ಷೇತ್ರಕ್ಕೆ ಕೊಡಬೇಕಾದದ್ದಿಲ್ಲ, ನಾವು ಕೊಡಬಹುದಾದಷ್ಟು ಧಾರಾಳ ಉಂಟು ಯಕ್ಷಗಾನದಲ್ಲಿ, ಎರಡು ಮಾತೇ ಇಲ್ಲ ಅದರಲ್ಲಿ. ಹಾಗಾಗಿ ಭಾಗವತರನ್ನ ನಾನು ಅನೇ ಇನ್ನೂ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಅನೇಕ ವೇದಿಕೆಗಳಲ್ಲಿ ಕಂಡಿದ್ದೇನೆ, ಪಾತ್ರಧಾರಿಗಳು ಭಾಗವತರನ್ನು ನಿಯಂತ್ರಿಸುವ ಹಂತಕ್ಕೆ ಬೆಳೆದಿದ್ದಾರೆ ಕೆಲವು ಕಡೆಗೆ. ಇದು ಇದು ಪ್ರಾರಬ್ಧ ಇದು. ಈಗ ಅದನ್ನೇ ಹೇಳಿದ್ರು, ನಾವು ಹೊಸ ಕಾಲದ ಹಾಡನ್ನು ಹಾಡದೆ ಹೋದ್ರೆ ನಮಗೆ ಹಾಡ್ಲಿಕ್ಕೆ ಬರುವುದಿಲ್ಲ ಅಂತಾರೆ, ಎಂತ ಮಾಡುದು? ಸತ್ಯ ಅದು. ಭಾಗವತರು ಯಾಕೆ ಹಾಡ್ತಾರೆ ಅಂತಂದ್ರೆ ಕೆಲವು ನೋಡಿ ಅನಿವಾರ್ಯ ಹೇಗೆ ತಂದು ನಿಲ್ಲಿಸ್ತಾರೆ ಅಂತ. ಇಲ್ಲ, ಹೌದು, ಅಂದ್ರೆ ಭಾಗವತರನ್ನು ಸೃಷ್ಟಿ ಮಾಡುವಂತಹ ಸಾಮರ್ಥ್ಯ ಒಬ್ಬೊಬ್ಬರಿಗೆ ಹೇಗೆ ಉಂಟು ಅಂತ ರೂಪಿಸ್ತಾರೆ. ಆದ್ರೆ ನಾನು ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳುದು, ನೀವು ನಿಮ್ಮ ಹದ ಬಿಡಬೇಡಿ ಮಾರ್ರ, ಅಲ್ಲಿ ಇಲ್ಲಿ ಒಂದೊಂದು ಪದ್ಯ ಹೇಳಿ, ಆದ್ರೆ ಯಕ್ಷಗಾನದ ಹಾಡು ಕೇಳಿದ್ರೆ ಮಾತ್ರ ಇದು ಯಕ್ಷಗಾನ ಅಂತ ಅನಿಸ್ತದೆ ನಮ್ಗೆ, ಆಟ ನೋಡ್ಬೇಕು ಅಂತ ಅನಿಸ್ತದೆ. ಇಲ್ಲದೋದ್ರೆ ಹಾಡು ಕೇಳುವಾಗಲೇ ಇದೆ ಅಂತ ಯಕ್ಷಗಾನ ಮರೆ, ನಾವು ಬಾರಿ ಬಾಕಿ ಕಡೆ ಸಿಗ್ತದಲ್ಲ ಅದು, ಭಾವಗೀತನ ಮತ್ತೊಂದು ಇನ್ನೊಂದೆಲ್ಲವ. ಹಾಗಾಗಿ ಭಾಗವತರ ಜವಾಬ್ದಾರಿ ಬಹಳ ದೊಡ್ಡದು. ಇವತ್ತು ಸನ್ಮಾನ ಮಾಡಿದ ನಮ್ಮ ಗಣಪತಿ ಭಟ್ರು ನನಗೆ ತುಂಬಾ ಪ್ರೀತಿಯ ಭಾಗವತರವರು. ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಯಕ್ಷಗಾನದ ಮೇಲೆ, ತುಂಬಾ ಗೌರವ ಅನಿಸ್ತದೆ ಅವರಿಗೆ. ಅನೇಕ ಪ್ರಶಸ್ತಿಗಳು, ಬಹುತೇಕ ನಾನು ಅಕಾಡೆಮಿಯಲ್ಲಿದ್ದರೆ ಅಂಥದ್ದೆಲ್ಲ ಕಲ್ಪನೆ ಇತ್ತು ನನಗೆ. ಮಾಡಬೇಕಾದದ್ದು ತುಂಬಾ ಕೆಲಸ ಇತ್ತು, ಅವರಿಂದ ಮಾಡಿಸಬಹುದಾದ ಕೆಲಸಗಳು ಇವೆ. ಯಾಕೆಂದ್ರೆ ಬರೇ ಭಾಗವತರಲ್ಲ ಅವರು, ವಿದ್ವಾನವರು. ವಿದ್ವಾನನ್ನು ಅಕ್ಷರಶಃ ಆ ಕ್ಷೇತ್ರಕ್ಕೆ ಕೆಲಸ ಮಾಡಬಹುದಾದ ಸಾಮರ್ಥ್ಯ ಈಗಲೂ ಉಂಟು ಅವರಿಗೆ. ಹಾಡಿಯೇ ತೋರಿಸಬೇಕು ಅಂತಿಲ್ಲ, ಅದಕ್ಕೆ ಬೇಕಾದ ವ್ಯಾಕರಣಗಳನ್ನು ಸಿದ್ಧಪಡಿಸುವುದು ಬಹಳ ದೊಡ್ಡ ಜವಾಬ್ದಾರಿ. ಅದನ್ನು ಮಾಡಬಹುದು ಅವರು ಮುಂದಿನ ದಿವಸಗಳಲ್ಲೂ. ಸರ್ಕಾರ ಅಂತಹ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು. ನಾವು ಯಕ್ಷಗಾನದವರು ಆಟ ನೋಡ್ತೇವೆ, ಹೋಗ್ತೇವೆ. ಕಲಾವಿದರು ಬಣ್ಣ ಹಚ್ಕೊಂಡು ಅಳಿಸ್ಕೊಂಡು ಮನೆಗೆ ಹೋಗ್ತಾರೆ, ಇಷ್ಟರ ಮೇಲೆ ಇದ್ದಾರೆ. ಇದಲ್ಲ, ನೀವು ಆಲೋಚನೆ ಮಾಡಿ. ನಾನು ಹೇಳಿದಾಗೇನೆ ಒಂದು ಐವತ್ತೆರಡು ಜನ ವಿದ್ವಾಂಸರು, ಅಂದ್ರೆ ಪಿ ಎಚ್ ಡಿ ಮಾಡಿದವರು ಯಕ್ಷಗಾನದ ಮೇಲೆ ಇದ್ದಾರೆ ನೋಡಿ. ಇವರೆಲ್ಲ ಅವರಷ್ಟಕ್ಕೆ ಅವರು ಇದ್ದಾರೆ. ಅಂದ್ರೆ ಸರಕೆ ಎಷ್ಟುಂಟು ಯಕ್ಷಗಾನದಲ್ಲಿ? ಅಲ್ಲಲ್ಲ, ಸರಕೆ ಅಲ್ಲ, ಯಕ್ಷಗಾನದಲ್ಲಿ ಯಕ್ಷಗಾನದಲ್ಲಿ ಸರಕೆ ಎಷ್ಟುಂಟು ಇದನ್ನು ಆಲೋಚನೆ ಮಾಡಬೇಕು ಸರ್ಕಾರ. ಕನ್ನಡ ಉಳಿಸುವ ಬಲು ದೊಡ್ಡ ಜವಾಬ್ದಾರಿ ಸರ್ಕಾರಕ್ಕಿದೆ. ಸರ್ಕಾರಕ್ಕೆ ಅಂತ ಉಂಟು, ನಾವು ಸಾವಿರಾರು ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದೇವೆ ಸಂಘ, ಕನ್ನಡ ಉಳಿತದೆ ನಮ್ಮ ಯಕ್ಷಗಾನ ಇರುವವರೆಗೆ, ಹೌದಾ? ಅದರಿಂದ ಯಕ್ಷಗಾನ ಉಳಿಸಿ, ಯಕ್ಷಗಾನ ಬೆಳೆಸಿ, ಇಂತಹ ಒಳ್ಳೆ ಭಾಗವತರು ತಯಾರಾಗಲಿ. ಊರಲ್ಲಿ ಅಧ್ಯಕ್ಷೀಯ ಭಾಷಣವನ್ನು ತುಂಬಾ ಮಾಡಬಹುದಾಗಿತ್ತು, ಆದ್ರೆ ತುಂಬಾ ಔಚಿತ್ಯಪೂರ್ಣವಾಗಿ ಉಳಿದವರೆಲ್ಲ ಮಾತಾಡಿದ್ದಾರೆ. ಹಾಗಾಗಿ ನಾನೊಂದು ಅದರ ಮಿತಿ ಮೀರುವುದು ಚಂದಲ್ಲ. ನೀವೆಲ್ಲ ಆಟ ನೋಡಿ ಸಂತೋಷ ಪಡಬೇಕು ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ನಿಮಗೆಲ್ಲ ನಮಸ್ಕರಿಸಿ ಈ ಅಭಿನಂದನಾ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಶಂಕರ ಭಟ್ರಿಗೆ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ ಅಂತ ಆಶೀರ್ವಾದ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.